ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಆಲ್ಮೋಸ್ಟ್ ನನಗೆ ಇವತ್ತು ಏನು ಬ್ಲಾಗ್ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಅದಕ್ಕೆ ಕಾರಣನೂ ನಾನೇ. ಇವತ್ತು ಬ್ಲಾಗ್ ಮಾಡಬೇಕು ಅಂತ ಐಡಿಯಾನೇ ಇದ್ದೆ, ಆದರೆ ತುಂಬಾ ಹೆಲ್ತ್ ಇಶ್ಯೂ ಆಯಿತು. 3-4 ದಿನದಿಂದ ಯಾವುದಾವುದೋ ವಿಷಯಕ್ಕೆ ಟೆನ್ಷನ್ ತೊಗೊಂಡು ಹೆಲ್ತ್ ಇಶ್ಯೂ ಮಾಡ್ಕೊಂಡು, ದಯವಿಟ್ಟು ಯಾರನ್ನು ಆರೋಗ್ಯದ ಕಡೆ ಕೇರ್ಲೆಸ್ ಮಾಡಬೇಡಿ. ಅದಕ್ಕೆ ಎಷ್ಟು ನೋವು ತಿನ್ನಬೇಕಾಗುತ್ತೆ ಅಂತ ಅದಕ್ಕೆ ಎಕ್ಸಾಂಪಲ್ ನಾನೇ ಹೇಳ್ತಿದ್ದೀನಿ. ನಾನು ತುಂಬಾ ಆರೋಗ್ಯದ ಕಡೆ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ. ಅಯ್ಯೋ ಬಿಡು ಬಿಡು ಅಂತ ಟ್ಯಾಬ್ಲೆಟ್ ತೊಗೊಳೋದಾಗಲಿ ಇದೆಲ್ಲ ಮಾಡ್ತೀನಿ. ಆಲ್ಮೋಸ್ಟು ಒಂದು ತಲೆನೋವು ಬರಲಿ, ಒಂದು ಸುಸ್ತಾಗಲಿ, ಏನಾದ್ರೂ ಹೊರಗಡೆ ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗಿಬಿಡಿ. ಡಾಕ್ಟ್ರ್ ಹತ್ರ ಚೆಕ್ ಮಾಡಿಯೇ ಟ್ಯಾಬ್ಲೆಟ್ ತೊಗೊಳ್ಳಿ. ಸಾಮಾನ್ಯ ನಾನು ಅದೇ ಕೆಲಸ ಮಾಡಿಕೊಂಡೆ. ಆಲ್ಮೋಸ್ಟು ನಾನು ತುಂಬಾ ಆರೋಗ್ಯದ ಕಡೆ ನೆಗ್ಲೆಕ್ಟ್ ಕೊಡ್ತಿದ್ದೆ. ಒಂದು 3-4 ದಿನ ಆಮೇಲೆ 3-4 ದಿನದಿಂದ ಸ್ವಲ್ಪ ಖಾರದ ಐಟಮ್ ತಿನ್ನೋದು ಬಿಟ್ಬಿಟ್ಟೆ. ಆ ಕಾರಣದಿಂದ ಲೋ BP ಆಗಿತ್ತು. ಲೋ BP ಆಗಿ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿ ಎಲ್ಲ ರೆಡಿ ಮಾಡಿಕೊಂಡೆ. ಆದರೂ ಹೇಳ್ತೀನಿ, ಆರೋಗ್ಯದ ಕಡೆ ಒಂದು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ರೂ ತುಂಬಾ. ಆದಮೇಲೆ ನನಗೆ 2 ಟೈಮ್ ಲೈವ್ ಮಾಡ್ತಿದ್ದೆ. ಆಲ್ಮೋಸ್ಟ್ 2 ಟೈಮ್ ಲೈವ್ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ಯಾಕಂದರೆ ಜಾಸ್ತಿ ಮೊಬೈಲ್ ನೋಡೋಕ್ಕಾಗ್ತಾಯಿಲ್ಲ. ಆಮೇಲೆ ಎಲ್ಲರಿಗೂ ಕ್ಷಮೆ ಕೋರ್ತೀನಿ. ಸ್ವಲ್ಪ ಜಾಸ್ತಿ ಜನರಿಗೆ ಲೈವ್ಗೆ ಒಂಚೂರು ಸಪೋರ್ಟ್ ಕೊಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಜಾಸ್ತಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಸಪೋರ್ಟ್ ಕೊಡ್ತೀನಿ. ಸಪೋರ್ಟ್ ಕೊಡೋಕ್ಕೂ ಆಗ್ತಾಯಿಲ್ಲ ನನಗೆ. 3-4 ದಿನ ಆಯಿತು ನಾನು ಯಾರ ಲೈವ್ಗೂ ಸರಿಯಾಗಿ ಹೋಗಿಲ್ಲ. ದಯವಿಟ್ಟು ಎಲ್ಲರಿಗೂ ಕ್ಷಮೆ ಇರ್ತೀನಿ, ಯಾಕಂದರೆ ಆರೋಗ್ಯದಲ್ಲಿ, ಯಾಕಂದರೆ ಮೊಬೈಲ್ ನೋಡ್ತಾ ನೋಡ್ತಾನೆ ನನಗೆ ಸಿಕ್ಕಾಪಟ್ಟೆ ಕಣ್ಣೆಲ್ಲ ನೋವಾಗ್ತೈತೆ. ಸಾಧ್ಯ ಆದಷ್ಟು ನಾನು ಕೈಯಿಂದ ಆದಷ್ಟು ಸಪೋರ್ಟ್ ಕೊಡ್ತೀನಿ. ನಿಮ್ಮೆಲ್ಲರದ್ದು ಕ್ಷಮೆ ಇರಲಿ. ಅಯ್ಯೋ ಆಮೇಲೆ ಇನ್ನೇನೇನೋ ಕಲ್ಪನೆ ಮಾಡ್ಕೋಬೇಡಿ. ಆರೋಗ್ಯ ಸಮಸ್ಯೆ ತುಂಬಾ ಐತೆ ನನಗೆ. ಆಮೇಲೆ ನಾನು ಒಂದು ಸಣ್ಣ ಸಣ್ಣ ನಿರ್ಲಕ್ಷ್ಯನೂ ಇವತ್ತು ನನಗೆ ತುಂಬಾ ಡೇಂಜರ್ ಆಗಿದೆ. ಆಲ್ಮೋಸ್ಟು ನನಗೆ ಬ್ಯಾಕ್ ಪೇಯ್ನ್ ಇತ್ತು. ಇಲ್ಲಿ ಸೊಂಟದ ಹತ್ರ ಸ್ವಲ್ಪ ನೋವು ಕೊಟ್ಟಿತ್ತು. ಅದನ್ನು ತುಂಬಾ ನಾನು 3 ವರ್ಷದಿಂದ ತುಂಬಾ ನೆಗ್ಲೆಕ್ಟ್ ಮಾಡ್ಕೊಬಂದೆ. ಡಾಕ್ಟ್ರ್ ಹತ್ರ ತೋರಿಸ್ತಿದ್ದೆ, ಅದು ಮೆಡಿಷನ್ ತೊಗೋತಾಯಿದ್ದೆ, ಸ್ಪ್ರೇ ಕೊಡ್ತಿದ್ರು. ಆ ಕ್ಷಣ ಕಡಿಮೆ ಆಗುತ್ತೆ, ಪುನಃ ಯಥಾ ಪ್ರಕಾರ ಅದು ಇದು ಮಾಡ್ತೈತೆ. ಆಲ್ಮೋಸ್ಟ್ ಅದನ್ನೊಂದು ಎಕ್ಸ್ರೇ ತೆಗೆಸ್ಬಿಟ್ಟು ಬಂದಿದ್ದೀನಿ. ಯಾಕಂದರೆ ನಾನು ತುಂಬಾ ಆರೋಗ್ಯದ ಕಡೆ ನಿಜ ತುಂಬಾ ಕೇರ್ಲೆಸ್ ಮಾಡ್ತೀನಿ. ದಯವಿಟ್ಟು ನೀವಂತೂ ಯಾರೂ ಆರೋಗ್ಯ ಒಂದು ತಲೆನೋವು ಬರಲಿ ಹೋಗಲಿ, ನಾವು ಟ್ಯಾಬ್ಲೆಟ್ ತೊಗೊಂಡು ನುಂಗ್ಕೊಂಡು ಕಡಿಮೆ ಆಯಿತು ಅಂತೀವಿ, ಪುನಃ ಯಥಾ ಪ್ರಕಾರ ಆಗುತ್ತೆ. ಹೊರಗಡೆಯಿಂದ ಟ್ಯಾಬ್ಲೆಟ್ ತೊಗೊಳ್ಳೋದಂತೂ ತುಂಬ ಅಂದರೆ ತುಂಬಾ ಸೈಡ್ ಎಫೆಕ್ಟ್ ಇದೆ. ಅದು ನಾನು ಎಲ್ಲನೂ ಅನುಭವಿಸಿದ್ದೀನಿ. ಆಮೇಲೆ ಅದರಿಂದ ಕಾಲುರಿ ಸ್ಟಾರ್ಟ್ ಆಗುತ್ತೆ ನನಗೆ. ಬಂದು ಇವಾಗ ಕಾಲುರಿ ಕಡಿಮೆ ಆಗಿತ್ತು, ಮತ್ತೆ ರಿಯಾಗಿ ಅದು ಕಾಲುರಿ ಸ್ಟಾರ್ಟ್ ಆಗಿಬಿಟ್ಟಿದೆ.
ನನಗಂತೂ ಸಿಕ್ಕಾಪಟ್ಟೆ ಕಾಲು ಉರಿ ಆಗುತ್ತೆ. ಹಾಗಾಗಿ ನಾನು ಎಲ್ಲ ನನ್ನ ಆರೋಗ್ಯ ನಾನೇ ಅಧ್ವಾನ ಮಾಡ್ಕೊಂಡಿರೋದೇ ವಿನಃ ಅದಕ್ಕೆ ಯಾರೂ ಹೊಣೆ ಮಾಡೋಕ್ಕಾಗಲ್ಲ. ಆಮೇಲೆ ಟೈಮ್ ಟೈಮು ಊಟ ಮಾಡಬೇಕು. ಆಲ್ಮೋಸ್ಟ್ ನಾನು ಟೈಮ್ ಟೈಮ್ ಊಟ ಮಾಡ್ತಿದ್ದಿಲ್ಲ. ಬೆಳಗ್ಗೆ ತಿಂದರೆ ತಿಂಡಿ ಯಾವಾಗಲೋ ತಿನ್ನೋದು. ಸ್ವಲ್ಪ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಆಲ್ಮೋಸ್ಟ್ ನಾನು ಯಾವಾಗಲೂ ಅಡಿಕ್ಟ್ ಆಗಿದ್ದಿಲ್ಲ ಕಾಫಿಗೆ, ಇತ್ತೀಚೆಗೆ ತುಂಬಾ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟೆ. ಫ್ರೆಂಡ್ಸ್, ನಾನು ಮಾಡಿದ ತಪ್ಪಿನ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಅದೊಂದು ಚಟ ಅನ್ನತ್ತಲ್ಲ, ಆ ಥರ ಆಗೋಯಿತು. ಆಲ್ಮೋಸ್ಟ್ ನಾನು ಚಳಿ ವೆದ್ರಿಗೆ ಕಾಫಿ ತುಂಬಾ ಅವಶ್ಯಕತೆ ಐತೆ ನನ್ನ ಬಾಡಿಗೆ. ಆದರೆ ನಾನು ಕಂಟ್ರೋಲ್ಗಿಂತ ಜಾಸ್ತಿ ಹೋಗಿ ಸ್ವಲ್ಪ ಚಳಿ ಆದರೂ ಹೋಗಿ ಕಾಫಿ ಕುಡಿತಿದ್ದೆ. ತುಂಬಾ ಅಂದರೆ ತುಂಬಾ ಅಡಿಕ್ಟ್ ಆಗಿಬಿಟ್ಟೆ ಕಾಫಿಗೆ. ನಾನು ಲೈವ್ ಮಾಡ್ತಾಯಿದ್ರು ಆ ಲೈವ್ ಮುಗಿಯೋಷ್ಟರೊಳಗೆ ನಾನು 4 ಸಲ ಕಾಫಿ ಕುಡ್ದಿರ್ತಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಗಳು ಸ್ಕೂಲ್ಗೆ ಹೋಗೋಷ್ಟರೊಳಗೆ 4 ಸಲ ಕಾಫಿ ಕುಡಿತಿದ್ದೆ. ದಿನಕ್ಕೆ 10-15 ಸಲ ಕಾಫಿ ಕುಡಿತಿದ್ದೆ. ಅದೆಲ್ಲ ಇವಾಗ ನನಗೆ ಒಂದೇ ಸಲ ಆರೋಗ್ಯ ಹದಗೆಟ್ಟಿದೆ. ಆಲ್ಮೋಸ್ಟ್ ನಾನು ನೋಡಿದ್ರೇ ಗೊತ್ತಾಗುತ್ತೆ, ಅದನ್ನೇ ನಾನು ಹೇಳಬೇಕು ಅಂತೇನಿಲ್ಲ. ಹಾಗಾಗಿ ವಿಪರೀತ ಕಾಲು ಉರಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಮತ್ತು ಆರೋಗ್ಯದಲ್ಲಿ ಊಟ ಜಾಸ್ತಿ ಸೇರ್ತಾ ಇಲ್ಲ, ಕಾಫಿ ಬೇಕು ಅಂತ ಅನ್ನಿಸ್ತದೆ. ಆ ಥರ ಒಂದು ಅಡಿಕ್ಟ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಹೊರಗಡೆ ಟ್ಯಾಬ್ಲೆಟು ಜಾಸ್ತಿ ತೊಗೊಂಬಿಡಿ, ಕಿಡ್ನಿಗೆ ತುಂಬಾ ಎಫೆಕ್ಟ್ ಆಗುತ್ತೆ, ಲಿವರ್ಗೂ ಪ್ರಾಬ್ಲಮ್ ಆಗುತ್ತೆ ಅದು. ಆಮೇಲೆ ಯಾಕಂದರೆ ನಾವು ಏನೇ ಒಂದು ಕಾಯಿಲೆ ಇತ್ತು ಅಂದರೆ ಅಯ್ಯೋ ಬಿಡೋ ಅಂಗಡೀಲಿ ಹೋಗಿ ಮೆಡಿಕಲಲ್ಲಿ ಹೋಗಿ ತೊಗೊಂಡು ಬರ್ತೀವಿ ನುಂಗ್ಕೊತೀವಿ. ಆಲ್ಮೋಸ್ಟ್ ನಾನು ಕೆಲಸ ಮಾಡಿದ್ದು ಅದೇನೇ ಮಾಡಿದ್ದು ನಾನು ಮೇಯ್ನಾಗಿ, ಅದಕ್ಕೆ ಹೇಳ್ತಾಯಿದ್ದೀನಿ. ತುಂಬಾ ಸೈಡ್ ಎಫೆಕ್ಟ್ಗಳಿದೆ. ಮತ್ತು ನಾವು ತಿಂಗಳು ಮೆನ್ಸಸ್ ಆಗ್ತೀವಲ್ಲ, ಆವಾಗಲೂ ಅಷ್ಟು ಟ್ಯಾಬ್ಲೆಟ್ಗಳು ಯಾರೂ ತೊಗೋಬೇಡಿ. ಅದು ತೊಗೊಂಡ್ರು ತುಂಬಾ ಡೇಂಜರ್ ಆಗುತ್ತೆ. ಈಗ ಏನಾರು ಒಂದು ಪೂಜೆ ಮಾಡಬೇಕು, ಏನಾರು ಕಾರ್ಯ ಇದೆ ಅಂತಂದಾಗ ಆವಾಗಲೂ ನಾವು ಟ್ಯಾಬ್ಲೆಟ್ ತೊಗೋತೀವಿ, ಆವಾಗಲೂ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾನು ಒಂದು 2-3 ಇದರಿಂದ ಅದೇ ಕಾಫಿ ಅಡಿಕ್ಟ್ ಆಗೋದ್ರಿಂದ ಹಿಡಿದು ನಾನು ಎಲ್ಲ ಸರಿಯಾಗಿತ್ತು. ಆಲ್ಮೋಸ್ಟ್ ಈಗ 1.5 ತಿಂಗಳು 2 ತಿಂಗಳಿಂದಲೇ ತುಂಬಾ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟೆ. ಆಲ್ಮೋಸ್ಟ್ ಈಗ 1 ತಿಂಗಳು. ಆವಾಗೆಲ್ಲ ಏನಿತ್ತಿಲ್ಲ, ಕಾಫಿ ಅಡಿಕ್ಟ್ ಇತ್ತಿಲ್ಲ ನಾನು. ಆಲ್ಮೋಸ್ಟ್ ವೆಯ್ಟ್ ಲಾಸ್ ಇದರಿಂದ ಇರೋದ್ರಿಂದ ನಾನು ಅದಕ್ಕೆ ಹೋಗ್ತಿದ್ದಿಲ್ಲ, ಕಾಫಿ ಕುಡಿಯೋಕ್ಕೆ ಹೋಗ್ತಿದ್ದಿಲ್ಲ. ಆದರೆ ನಾನೀಗ 1 ತಿಂಗಳು ಬರಾಬರಿ 1 ತಿಂಗಳಿಂದ ವೈಟಿಲಿರೋದು ಏನೇನೋ ಒಂದೊಂದು ಸಮಸ್ಯೆಗಳೇ, ಮನೆ ಪ್ರಾಬ್ಲಮ್ ಅಲ್ಲ, ವೈಟಿ ಸಮಸ್ಯೆಯಿಂದಲೇ ನಾನು ಅದು ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟೆ. ಆಮೇಲೆ ಏನೋ ದಿನನಿತ್ಯ ಒಂದೊಂದು ಏನೇನೋ ನಡೀತಾ ಇರುತ್ತಲ್ಲ ಅಂತಂದ್ಬಿಟ್ಟು ಆ ವಿಷಯಕ್ಕೆ ನಾನು ಅದು ಟೆನ್ಷನು, ಸಿಕ್ಕಾಪಟ್ಟೆ ಟೆನ್ಷನ್ ತೊಗೊಳ್ಳೋದು ಜಾಸ್ತಿ ನಾನು. ಆ ಟೆನ್ಷನ್ಗೆ ಏನಾಗುತ್ತೆ ಅಂದರೆ ಕಾಫಿ ಕುಡಿಬೇಕು, ಕಾಫಿ ಕುಡಿಬೇಕು, ದಿನ 25 ಸಲ ಕಾಫಿ ಕುಡಿತಿದ್ದೆ. ನೀವು ನಂಬ್ತೀರ ಬಿಡ್ತೀರ, ನನ್ನಷ್ಟು ಕಾಫಿಗೆ ಅಡಿಕ್ಟ್ ಆದವ್ರು ಮತ್ತೊಬ್ಬರಿಲ್ಲ. ಅಷ್ಟು ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಅಷ್ಟು ಕಾಫಿಗೆ ಅಡಿಕ್ಟ್ ಆಗಿದೆ. ಮತ್ತು ಕಾಫಿಗೆ ಅಡಿಕ್ಟ್ ಆಗೋದಂದರೆ ಹೊರಗಡೆ ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗಿದೆ. ಆಮೇಲೆ ಏನಾರು ಬ್ಯಾಕ್ ಪೈನು ಎಲ್ಲ ಇತ್ತು ಅಂತಂದರೆ ಮೆಡಿಕಲ್ ತೊಗೋತಿದ್ದೆ, ಡಾಕ್ಟ್ರ್ ಹತ್ರ ಹೋಗಿ ನಿರ್ಲಕ್ಷ್ಯ ಮಾಡ್ತಿದ್ದೆ. ಆಮೇಲೆ ವಿಪರೀತ ಟೆನ್ಷನ್ ತೊಗೊಳ್ಳೋದು ಯಾವುದೇ ವಿಷಯ ನನಗೆ, ಯಾಕಂದ್ರೆ ನನ್ನ ಅನುಭವದ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವುದೇ ವಿಷಯ ಆಗಲಿ ಈ ಕಿವಿಲಿ ಕೇಳ್ಕೊಂಡು ಈ ಕಿವಿಲಿ ಬಿಟ್ಬಿಟ್ಟು ನಾವಿದ್ರೆ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ವಿಷಯಕ್ಕೂ ಯಾರ್ಯಾರೋ ವಿಷಯಕ್ಕೆ ಟೆನ್ಷನ್ ತೊಗೊಂಡು ನಮ್ಮ ಆರೋಗ್ಯನ ತುಂಬಾ ಅಧ್ವಾನ ಮಾಡ್ಕೋತಾಯಿದ್ದೀನಿ. ಆಲ್ಮೋಸ್ಟ್ ನಾನಂತೂ ತುಂಬಾ ಆರೋಗ್ಯ ಹಾಳು ಮಾಡ್ಕೊಂಡಿದ್ದೀನಿ. ಇವತ್ತು ಡಾಕ್ಟ್ರ್ ಶಾಪ್ಗೆ ಹೋದಾಗ ತುಂಬ ಬೈಸ್ಕೊಂಬಂದ್ಬಿಟ್ಟೆ ಡಾಕ್ಟ್ರ್ ಹತ್ರ, ಏನು ನಿನಗೆ ಕಡಿಮೆ ಆಗಿದೆ ಅಂತಂದ್ಬಿಟ್ಟು ನೀನು ಇಷ್ಟು ಒಂದು ಆರೋಗ್ಯದ ಕಡೆ ಕೇರ್ಲೆಸ್ ತೊಗೊಂಡಿದ್ಯಾ ಅಂತ. ಆಲ್ಮೋಸ್ಟ್ ನಾನು ಯಾವತ್ತೂ ಆ ಥರ ಕೇರ್ಲೆಸ್ ತೊಗೊಂಡಿಲ್ಲ. ಏನೋ ಇತ್ತೀಚೆಗೆ ತುಂಬಾ ಕೇರ್ಲೆಸ್ ತೊಗೊಂಡು ನನ್ನ ಮುಖದಲ್ಲಿರೋ ಶೇಪೇ <laughs> ಹೇಗಾಗಿದೆ ಅಂದರೆ ಅದು ಹೇಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಹೊರಗಡೆ ಟ್ಯಾಬ್ಲೆಟ್ಗಂತೂ ಜಾಸ್ತಿ ಅಡಿಕ್ಟ್ ಆಗಬೇಡಿ. ಮತ್ತು ಹಾಗೆಯೇ ಏನೇ ಒಂದು ಸಣ್ಣ ನೋವಿದ್ದರೂ ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿ. ಆಲ್ಮೋಸ್ಟ್ ನನಗೆ ಏನಾಗಿತ್ತು ಅಂತಂದರೆ, ನನಗೆ ಆಲ್ಮೋಸ್ಟು ನಾನು ಒಂದು ಸ್ವಲ್ಪ ದಿನ ಈಗ 4 ತಿಂಗಳಿಂದನೇ ನಾನು ಈಗೇನೆ ಟ್ಯಾಬ್ಲೆಟ್ಗೆಲ್ಲ ಅಡಿಕ್ಟಾಗಿ ಅದನ್ನು ಅನುಭವಿಸ್ದೆ. ಆಲ್ಮೋಸ್ಟ್ ಅದು ನನಗೆ ಹಾರ್ಟ್ಗೆ ಸಂಬಂಧಪಟ್ಟಿದ್ದಾಗಿತ್ತು. ಆಲ್ಮೋಸ್ಟ್ ನಾನು ಆ ಟೈಮಲ್ಲಿ ಟ್ಯಾಬ್ಲೆಟ್ ತೊಗೊಳ್ಳಿಲ್ಲ ಅಂದರೆ ಇವತ್ತು ನಾನು ಇರ್ತಿದ್ದಿಲ್ಲ. ಅದು ಕ್ಷಣಕ್ಕೆ ದೇವರು ರಾಯರಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅದೇನೆ. ಯಾಕಂದರೆ ನನಗೆ ಹುಷಾರು ತಪ್ತೈತೆ ಅಂದರೆ ನಾನು ಹಾಸ್ಪಿಟ್ಲಿಗೆ ಖಂಡಿತ ನಾನು ಹೋಗ್ತಿದ್ದಿಲ್ಲ. ನಾನು ಏನಿದ್ರು ಮೆಡಿಷನ್ ತೊಗೊಂಡು ಸುಮ್ಮನೆ ಮರಳಾಗ್ತಿದ್ದೆ, ಒಂದೊಳ್ಳೆ ನಿದ್ದೆ ಮಾಡ್ತಿದ್ದೆ. ನಾನು ಅದನ್ನೇ ಅಂದ್ಕೊಂಡು ಅದಕ್ಕೆ ಅಡಿಕ್ಟ್ ಆಗಿದ್ದೆ. ಮತ್ತು ಏನು ಅನಾರಕ್ಷಿತವಾಗಿ ನಾನು ಡಾಕ್ಟ್ರ್ ಹತ್ರ ಹೋದಾಗಲೇ ಗೊತ್ತು ಹಾರ್ಟಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಯಿತು. ಅದು ಪ್ರಾಬ್ಲಮ್ಮು ಅದು ಸದ್ಯಕ್ಕೆ ಸಡನ್ನಾಗಿ ನನಗೆ ಮೆಡಿಷನು ಎಲ್ಲ ಆಗ ತಕ್ಷಣಕ್ಕೆ ನನಗೆ ಮೆಡಿಷನ್ ಎಲ್ಲ ಹೊಂದಿಸಿದ್ರು. ಹೊಂದಿಸಿ ಅದೆಲ್ಲ ಆದಮೇಲೆ ಈಗ ಸ್ವಲ್ಪ ನಾನು ಆರಾಮಾಗಿ ಹೆಲ್ತಿಯಾಗಿ ಚೆನ್ನಾಗಿದ್ದೀನಿ, ಯಾವುದೇ ಥರ ಸಮಸ್ಯೆ ಇಲ್ಲ. ಆದರೆ ನಾನು ಸಣ್ಣ ಸಣ್ಣ ವಿಷಯಕ್ಕೂ ಟೆನ್ಷನ್ ತೊಗೊಳೋದು ಜಾಸ್ತಿ, ಅದೇ ಮೇನು. ಯಾರೂ ಟೆನ್ಷನ್ ತೊಗೊಂಬೇಡಿ. ಏಕೆಂದರೆ ನಾವು ಏನಾರು ಒಂಚೂರು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಯಾವುದ್ಯಾವುದೋ ವಿಷಯಕ್ಕೆ ಯಾರ್ಯಾರೋ ವಿಷಯಕ್ಕೆ ತಲೆ ಕೆಡಿಸ್ಕೊಂಬಿಟ್ರೆ ನಮ್ಮ ಮನೇಲಿ ನಮ್ಮ ಗಂಡ ಮಕ್ಕಳು ಬೀದಿಗೆ ಬರ್ತಾರೆ. ಯಾಕಂದ್ರೆ ನಾವು ಇದ್ದರೆ ನಾವು ಏನಾದರೂ ಜಯಿಸ್ಬೋದು, ನಾವೇ ಇಲ್ಲ ಅಂದರೆ ಏನೂ ಜಯಿಸೋಕ್ಕಾಗಲ್ಲ. ಯಾವ ವಿಷಯಕ್ಕೂ ಸಡನ್ನಾಗಿ ರಿಯಾಕ್ಷನ್ ಆಗಬೇಡಿ, ಟೆನ್ಷನ್ ತೊಗೋಬೇಡಿ, ಹೊರಗಡೆ ಮಾತ್ರೆಗೆ ಅಡಿಕ್ಟ್ ಆಗಬೇಡಿ. 100 ರೂಪಾಯಿ ಹೋದರೂ ಚಿಂತಿಲ್ಲ, ಒಳ್ಳೆಯ ಡಾಕ್ಟ್ರ್ ಹತ್ರ ಹೋಗಿ ಸೊಲ್ಯೂಷನ್ ತೊಗೊಳ್ಳಿ, ಆಗ ತಕ್ಷಣ ಮೆಡಿಷನ್ ತೊಗೊಳ್ಳಿ. ದಯವಿಟ್ಟು ನಿರ್ಲಕ್ಷ್ಯ ಅಂತ ಎದೆ ನೋವು ಬಂದರೂ ಅಷ್ಟೇ ಡಾಕ್ಟ್ರ್ ಹತ್ರ ಒಂದ್ಸಲ ಚೆಕಪ್ ಕೊಡಿ. ಅಯ್ಯೋ ಏನಪ್ಪ ಲೋ BP ಆಗಿದೆ, ನಾವು ಇದು ಕುಡಿದು ಇದು ಮಾಡ್ತೀವಿ, ಅದು ಕುಡ್ದು ಮಾಡ್ತೀವಿ ಅಂತ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ನಾನು 3 ಸಲ ಮಾಡಿ 3 ಸಲ ತಲೆ ಸುತ್ತು ಬಿದ್ದು ಏನೇನೋ ಆಗೋಗಿದೆ ನಮ್ಮ ಮನೇಲಿ. ಅದಕ್ಕೆ ಎಕ್ಸಾಂಪಲ್ ನಾನೇ. ನಾನು ಬೆಳಗ್ಗೆಯಿಂದ ಅನುಭವಿಸಿರೋ ನೋವಿಗೆ ನಾನು ಆಲ್ಮೋಸ್ಟ್ ಈ ವಿಡಿಯೋ ಮಾಡ್ತಾಯಿರೋದು. ಇಲ್ಲಾಂದರೆ ನನಗೀಗ ವಿಡಿಯೋ ಮಾಡಿ ಹೇಳೋಂಥ ಅವಶ್ಯಕತೆ ಇಲ್ಲ. ಬೆಳಗ್ಗೆಯಿಂದ ನಾನು ತುಂಬಾ ಎಷ್ಟು ಅನುಭವಿಸಿದೆ ಅಂದರೆ ನನ್ನ ಲೈಫಲ್ಲೂ ಫಸ್ಟ್ ಟೈಮ್ ಅನುಭವಿಸಿದ್ದು ಆ ನೋವನ್ನ ನಾನು. ಅದಕ್ಕೋಸ್ಕರ ಹೇಳ್ತೀನಿ, ನಾನು ನಿಮಗೂ ಅದನ್ನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಮಾತ್ರೆಗಳನ್ನ ಹೊರಗಡೆಯಿಂದ ತೊಗೋಬೇಡಿ. ಮತ್ತು ಏನೇ ಒಂದು ವಿಷಯ ಆದರೂ ಡಾಕ್ಟ್ರ್ ಶಾಪ್ಗೆ ಹೋಗಿ, ಒಂದು ಸಣ್ಣ ನೋವಾದರೂ ಅಷ್ಟೇ, ಯಾಕಂದರೆ ಒಂದು ಗಾಯ ಆದರೂ ಅಷ್ಟೇ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಬಂದ್ರೇ ನಮಗೆ ಬೆಸ್ಟು. ಇಲ್ಲಾಂದರೆ ಇವಾಗ ನಾವು ಹೊರಗಡೆ ಮದ್ದು ಹಾಕ್ತೀವಿ ಅಂತ ಹೇಳ್ತೀವಿ, ಕೆಲವ್ರಿಗೆ ವಾಸಿ ಆಗುತ್ತೆ, ಕೆಲವ್ರಿಗೆ ಅದು ಶುಗರು ಅದೆಲ್ಲ ಇದ್ದವ್ರಿಗೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಹಾಗಾಗಿ ಟೆನ್ಷನ್ ತೊಗೊಂಬೇಡಿ. ಕಾಫಿ ಫಸ್ಟ್ ಆಫ್ ಆಲ್ ಕಾಫಿಗೆ ಅಡಿಕ್ಟ್ ಆಗಬೇಡಿ. ಆಲ್ಮೋಸ್ಟ್ ನಾನಂತೂ ನಿಜ ನನಗೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದೆ.
ಮತ್ತು ಏನಾರು ಆದರೆ ಸಾಕು, ಅಯ್ಯೋ ಆಗುತ್ತಾ ಬಿಡುತ್ತಾ ಅಂತ ಒಂದು ಹೊಟ್ಟೆ ನೋವು ಬರಲಿ, ಆಮೇಲೆ ಹೊಟ್ಟೆ ಒಳಗೆ ನಮಗೆ ಗೊತ್ತಿಲ್ಲ 108 ಪ್ರಾಬ್ಲಮ್ ಇರ್ತವೆ. ಬ್ಯಾಕ್ ಪೇನು ಅಂತೀವಿ, ಅಯ್ಯೋ ಟ್ಯಾಬ್ಲೆಟ್ ತೊಗೊಂಡ್ರೆ ಸರಿಯಾಗುತ್ತೆ ಅಂತ. ನಾವು ಏನಂದರೆ ಹೆಂಗ್ಸ್ರು, ನಾವು ಹೆಣ್ಮಕ್ಳೇ ಅಷ್ಟು ಯಾವುದಕ್ಕೂ ಅಷ್ಟೇ, ಅಯ್ಯೋ ಬಿಡು ಅಯ್ಯೋ ಬಿಡು, ತುಂಬ ಸೀರಿಯಸ್ ಆದಾಗಲೇ ನಾವು ಹೋಗಿ ಒಂದು ದೊಡ್ಡ ಅಮೌಂಟ್ ಖರ್ಚು ಮಾಡೋದು. ಅದು ಸಕ್ಸಸ್ ಆದರೆ ಸಕ್ಸಸ್ ಆಗುತ್ತೆ, ಇಲ್ಲ ಅಂದರೆ ಫೇಲರ್ ಆದರೆ ನಾವೇ ಹೋಗಿ. ಅದಕ್ಕೋಸ್ಕರ ಹೇಳ್ತೀನಿ, ಯಾಕಂದರೆ ಇವತ್ತು ನನ್ನ ದಿನದ್ದು ಎಕ್ಸ್ಪ್ರೆಷನ್ ನಿಮಗೆ ನಾನು ಹೇಳ್ಕೊತೀನಿ. ಯಾಕಂದರೆ ಇವತ್ತು ಅಷ್ಟು ನಾನು ಸಫರ್ ಪಟ್ಟಿದ್ದೀನಿ, ಇವತ್ತು ಅಷ್ಟು ಅನುಭವಿಸಿದ್ದೀನಿ. ಆ ನೋವು ನೀವು ಯಾರೂ ಅನುಭವಿಸ್ಬೇಡಿ. ಆಲ್ಮೋಸ್ಟ್ ನಾನು ಅದು ಎಲ್ಲರೂ ಹೇಳ್ತಿದ್ರು ನನಗೆ, ಆಲ್ಮೋಸ್ಟ್ ನಾನು ವೈಟಿಲಿ ತುಂಬ ಜನ ನನಗೆ ಸ್ನೇಹಿತರಿದ್ದಾರೆ, ಅವರೆಲ್ಲ ಕಾಫಿ ಬಿಡಿ ಕಾಫಿ ಬಿಡಿ ಅಂತ ತುಂಬಾ ಬೈತಾರೆ. ಅವ್ರು ಲೈವ್ಗೆ ಹೋದ್ರೆಲ್ಲ ನನಗೆ ಹೇಳೋದು, ಫಸ್ಟು ಎಷ್ಟು ಎಷ್ಟು ಕಾಫಿ ಕುಡಿದ್ರಿ. ಆಲ್ಮೋಸ್ಟ್ ಅವ್ರಿಗೆಲ್ಲ ಗೊತ್ತಿತ್ತು ನಾನು ಲೈವಲ್ಲಿ ಕಾಫಿ ಕುಡಿಯೋದು, ಹಾಗಾಗಿ ಎಲ್ಲ ಹೇಳೋರು ಕಾಫಿ ಬಿಡಿ ಕಾಫಿ ಬಿಡಿ ಅಂತ. ಆಲ್ಮೋಸ್ಟ್ ನಂಗೆ ನಿನ್ನೆ ರೇಖಾ ಸಿಸ್ಟರ್ ಲೈವಲ್ಲಿ ಹೇಳ್ತಾಯಿದ್ರು, ಸಿಸ್ಟರ್ ನೀವು ಕಾಫಿಗೆ ಅಡಿಕ್ಟ್ ಆಗಿಬಿಡಿ ಬಿಡಿ ಅಂತ. ಬಾಯಲ್ಲಿ ಹೇಗೆ ಹೇಳಿದ್ರು ಬೆಳಿಗ್ಗೆ, ಅದೇ ನಾನು ಅನುಭವಿಸ್ದೆ ಇವತ್ತು. ಕಾಫಿ ಟೀ ಅಂತ ಇನ್ನು ಒಟ್ಟು ಮುಟ್ಟಲ್ಲ ನಾನು, ನನಗೂ ಸಾಕಾಗ್ಬಿಟ್ಟಿದೆ. ಯಾಕಂದರೆ ನನ್ನ ಆರೋಗ್ಯ ಮೇಯ್ನ್ ಇಂಪಾರ್ಟೆಂಟು. ಹಾಗೆ ಮತ್ತು ಡಾಕ್ಟರ್ ಯಾವುದೂ ನಿರ್ಲಕ್ಷ್ಯ ಮಾಡಬೇಡಿ ಆರೋಗ್ಯದ ಕಡೆ. ಏನೇ ಒಂದು ಸಮಸ್ಯೆ ಆದರೂ ತಕ್ಷಣ ಡಾಕ್ಟ್ರ್ ಹತ್ರ ಹೋಗಿ ಅದಕ್ಕೇನೈತೆ ಮೆಡಿಷನ್ ತಗೊಳ್ಳಿ. ನಿರ್ಲಕ್ಷ್ಯ ಅಂತ ದಯವಿಟ್ಟು ಯಾರು ಅಂದರೆ ಯಾರೂ ನಿರ್ಲಕ್ಷ್ಯ ಮಾಡಬೇಡಿ. ಸಣ್ಣ ಪುಟ್ಟದೇ ನಾಳೆ ದೊಡ್ಡದಾಗುತ್ತೆ. ಯಾಕಂದರೆ ಇವತ್ತು ನಾನು ತುಂಬಾ ಅನುಭವಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಈಗ ಎಕ್ಸರ ಅಂತ ಕೊಟ್ಟಿದ್ದೀನಿ, ಇನ್ನೊಂದು ಸ್ಕ್ಯಾನಿಂಗ್ ಇದೆ. ಯಾಕಂದರೆ ನಾನು ಕೈಯಾರ ಮಾಡ್ಕೊಂಡಿರೋದು ಇವಾಗ ಇದು ಈ 1.5 ತಿಂಗಳಲ್ಲಿ ಮಾಡ್ಕೊಂಡಿರೋ ಎಡವಟ್ಟಿಗೆ ಇವಾಗ ನಾನು ಅಷ್ಟೇ ಇವಾಗ ಮೆಡಿಷನ್ ತಗೊಳ್ಳೋ ಅಂಥ ಪರಿಸ್ಥಿತಿ ನನಗೆ ಬಂದಿದೆ. ಅದನ್ನು ನೀವು ಯಾರೂ ಮಾಡಬೇಡಿ, ಕಾಫಿಗೆ ಅಡಿಕ್ಟ್ ಆಗಬೇಡಿ, ಹೊರಗಡೆ ಟ್ಯಾಬ್ಲೆಟ್ಗೆ ಯಾಕಂದರೆ ನಂಗೆ ತಲೆನೋವು ಅಂದರೆ ಒಂದು ಟ್ಯಾಬ್ಲೆಟ್ ಹಾಕ್ಕೊತಿದ್ದೆ ಮಲ್ಕೋತಿದ್ದೆ ಅಂತ ಹೇಳಿದ್ನಲ್ಲ, ಹಾಗೆ ಅದೆಲ್ಲ ಮಾಡ್ಕೊಂಡು ಇವಾಗ ತುಂಬಾ ಸೈಡ್ ಎಫೆಕ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ದಯವಿಟ್ಟು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ ಅದನ್ನು. ಮತ್ತು ಊಟ ಟೈಮ್ ಟೈಮು ಎಷ್ಟಾಗುತ್ತೋ ಎಷ್ಟಾಗುತ್ತೋ ಅಷ್ಟಾಗುತ್ತೋ ಟೈಮ್ ಟೈಮ್ ಊಟ ಮಾಡಿ. ಯಾಕಂದರೆ ಈಗ ನಾನು ನನ್ನ ಆರೋಗ್ಯ ಕ್ಯೂರ್ ಆಗಬೇಕು ಅಂದರೆ ಆಲ್ಮೋಸ್ಟ್ ನನಗೆ ಇನ್ನೊಂದು 3-4 ತಿಂಗಳು ಬೇಕು, ಆ ಥರ ಪರಿಸ್ಥಿತಿ ಆಗೋಗಿದೆ. ಅದಕ್ಕೆ ನಾನು ಒನ್ ಟೈಮ್ ಲೈವ್ ಮಾಡ್ತೀನಿ, ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ನಾನು 2 ಟೈಮ್ ಲೈವ್ ಮಾಡೋಕ್ಕಾಗಲ್ಲ, ಯಾಕಂದರೆ ಆರೋಗ್ಯದ ಕಾರಣ ನನಗೆ ಮಾಡೋಕ್ಕಾಗೋದಿಲ್ಲ ಸಾಧ್ಯ ಆದಷ್ಟು. ಯಾಕಂದರೆ ಬಂದು ಇಳಿದ್ಬಿಟ್ಟಿದ್ದೀವಿ, ಇವಾಗ ಸಡನ್ನಾಗಿ ಬಿಟ್ಟರೂ ಆಗೋಲ್ಲ. 3/4 ಅವರ್ ಗಂಟೆ ಇದ್ದೀನಿ, ಈಗ ಇದನ್ನು ಬಿಡೋಕ್ಕಾಗಲ್ಲ, ಈ ಕಡೆನೂ ಆಗಲ್ಲ, ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಈಗ ಟ್ಯಾಬ್ಲೆಟ್, ಅದಕ್ಕೆಲ್ಲ ಟ್ಯಾಬ್ಲೆಟ್ ಕೊಟ್ಟರೆ ಸರಿ ಆಗುತ್ತೆ ಅಂತೆಲ್ಲ ಹೇಳಿದ್ದಾರೆ. ಮತ್ತು ಇನ್ನೊಂದು ಎಕ್ಸ್ರೇ ತೆಗೆಸಿ ಏನಾರು ಆಪ್ರೇಷನ್ ಮಾಡಬೇಕೋ ಏನೋ ಅಂತ ಗೊತ್ತಿಲ್ಲ. ಬ್ಯಾಕ್ ಪೇಯ್ನು ಇದಕ್ಕೆ ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ನಾಳೆ ಕೊಡ್ತಾರೆ ಅದನ್ನು. ನಾಳೆ ಗೊತ್ತಾದಮೇಲೆ ಗೊತ್ತಾಗುತ್ತೆ ಏನಾಗಿದೆ ಎಂತು ಅಂತ. ಯಾಕಂದರೆ ಬೆನ್ನು ಹಿಂಭಾಗದಲ್ಲಿ ಈ ಕಡೆ ಜಾಯಿಂಟ್ ಇರುತ್ತೆ ನೋಡಿ, ನಾವು ಪೆಟಿಕೋಟ್ ವೇರ್ ಮಾಡ್ತೀವಲ್ಲ ಆ ಜಾಗದಲ್ಲಿ ನಂಗೆ ನೋವು ಕೊಟ್ಟಿರೋದು. ಹಾಗಾಗಿ ಈಗ ಅಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ.
ಯಾರು ನಿರ್ಲಕ್ಷ್ಯ ಮಾಡಿ, ನಾನು ತುಂಬಾ 4 ವರ್ಷದಿಂದ ಬ್ಯಾಕ್ ಪೇಯ್ನ ತುಂಬಾ ನಿರ್ಲಕ್ಷ್ಯ ಮಾಡಿಬಿಟ್ಟೆ ನಾನು. ಅದಕ್ಕೆ ಇವಾಗ ಅನುಭವಿಸ್ತಾ ಇದ್ದೀನಿ. ಎಲ್ಲ ಹೇಳ್ತಾರೆ ಎಲ್ಲ ಬಂದು ಒಟ್ಟಿಗೆ ಸುತ್ಕೊಳ್ಳುತ್ತೆ ಅಂತ. ಹಂಗೆ ಇವಾಗ ನಾನು ಒಂದು ಚೆಕಪ್, ಒಂದಕ್ಕೆ BP low ಆಗಿದೆ ಅಂತ ಒಂದಕ್ಕೆ ಡಾಕ್ಟ್ರ್ ಹತ್ರ ಹೋದೆ. ಅದಕ್ಕೆ ಇನ್ನೇನೇನೇನೋ ಆಗೋಯ್ತು ಇವತ್ತು. ತುಂಬಾ ಇರಬೇಕು. ಮತ್ತು ಹಾಗೆ ನೋಡಿ, ತಲೆನೋವು ಅಂತ ಒಂದು ಡಾಕ್ಟ್ರ್ ಹತ್ರ ತೋರಿಸ್ದೆ, ಸ್ಪೆಕ್ಸ್ ಹಾಕಬೇಕು ಅಂತ ಬಂತು. ಸಿಕ್ಕಾಪಟ್ಟೆ ತಲೆನೋವು, ಕಣ್ಣೆಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ, ಮೊಬೈಲ್ ನೋಡ್ತಾ ಇದೆ ಅಂತ. ಜಾಸ್ತಿ ಮೊಬೈಲ್ ಯೂಸ್ ಮಾಡಬೇಡಿ, ಕಣ್ಣಿಗೆ ಎಫೆಕ್ಟಾಗಿ ನೋಡಿ, ಕನ್ನಡಕ ಹಾಕ್ಕೋಬೇಕು. ಆಪ್ರೇಷನ್ ಮಾಡಬೇಕೋ ಏನೋ ಅದು ನಂಗೆ ಗೊತ್ತಿಲ್ಲ. ಅವ್ರು ಏನು ಹೇಳ್ತಾರೋ ಬಟ್ ರಾಯರ ಹತ್ರ ಕೇಳ್ಕೊಳ್ಳೋದು ಒಂದೇ, ಆಪ್ರೇಷನ್ ಗೀಪ್ರೇಷನ್ ಏನು ಅಂಥದ್ದೆಲ್ಲ ಆಗಬಾರ್ದು ಅಂತ. ಮತ್ತು ಹಾಗೆ ಬಂದು ಆರೋಗ್ಯದ ಕಡೆ ತುಂಬ ಅಂದರೆ ತುಂಬಾ ಕೇರ್ ತೊಗೊಳ್ಳಿ, ಅದೊಂದೇ ಹೇಳೋಕ್ಕೆ ಇಷ್ಟಪಡ್ತೀವಿ. ಹೊರಗಡೆ ಟ್ಯಾಬ್ಲೆಟಿಗೆ ಮಾತ್ರ, ಮೆಡಿಕಲ್ ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗಬೇಡಿ. ಡಾಕ್ಟ್ರ್ ಹತ್ರ ಒಂದು ವಿಸಿಟ್ ಕೊಟ್ರೇ ಒಂದು ಹೆಲ್ತು ಒಳ್ಳೆಯದು. ಮತ್ತು BP low ಇದೆ, ಹೈ ಇದೆ ಅಂತ ಮನೆಯಲ್ಲೇ ನಾವು ಮದ್ದು ಮಾಡ್ಕೊಂಡು ಕುಡಿತೀವಿ, ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಒಂದು ತಲೇಲಿ ಇಟ್ಕೊಂಡು ಹೋಗಬೇಡಿ, ಸಡನ್ನಾಗಿ ಡಾಕ್ಟ್ರ್ ಹತ್ರ ಹೋಗ್ಬಿಡಿ. ಯಾಕಂದರೆ BP low ಆದರೆ, ಹೈ ಇದ್ದರೆ ಕಂಟ್ರೋಲ್ ಮಾಡ್ಬೋದು, ಲೋ ಆದರೆ ಖಂಡಿತ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಪ್ರಾಣನೂ ಹೋಗ್ಬೋದು. ಅದಕ್ಕೆ ಹೇಳ್ತೀನಿ, ಯಾಕಂದರೆ ಅದನ್ನು ನಾನು 3 ಸಲ ಅನುಭವಿಸಿದ್ದೀನಿ. ಇವತ್ತಿಗೆ ಸೇರಿದ್ರೆ ಅದು 3ನೇ ಸಲ ನಾನು ಅನುಭವಿಸಿರೋದು. ಅದಕ್ಕೆ ನಿಮ್ಗೆ ಹೇಳ್ಕೊತೀನಿ. Okay friends, bye.